ನಮಸ್ಕಾರ. SSLC ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ 2026ರಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಡೀತಾ ಇರುವಂತಹ SSLC ಪರೀಕ್ಷೆ ಒಂದಕ್ಕೆ ಸಂಬಂಧಿಸಿದಂತೆ ತಾತ್ಕಾಲಿಕ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರು ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ಒಂದು ಪರೀಕ್ಷೆಯ ವೇಳಾಪಟ್ಟಿ ಇದಾಗಿರುವಂತದ್ದಾಗಿದೆ. ಆದೇಶ ಸಂಖ್ಯೆ ಈ ರೀತಿಯಾಗಿರುವಂತದ್ದಾಗಿದೆ. ದಿನಾಂಕ 20/9/2025ರಂದು ಈ ಒಂದು ವೇಳಾಪಟ್ಟಿಯನ್ನ ಪ್ರಕಟಿಸಿರುವಂತದ್ದು ಆಗಿದೆ. ಮಾರ್ಚ್ ಬಾರ್ ಏಪ್ರಿಲ್ 2026ರ SSLC ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಇದಾಗಿರುವಂತದ್ದಾಗಿದೆ. ಇದು ತಾತ್ಕಾಲಿಕ ವೇಳಾಪಟ್ಟಿ ಆಗಿರುವಂತದ್ದು. ಅಂತಿಮವಾಗಿರುವಂತಹ ವೇಳಾಪಟ್ಟಿ ಕೆಲವು ದಿನಗಳ ನಂತರ ಪ್ರಕಟವಾಗುವಂತದ್ದಾಗಿರ್ತದೆ. ಇಲ್ಲಿ ದಿನಾಂಕ ಮತ್ತು ವಾರ ಇರುವಂತದ್ದಾಗಿದೆ. ವಿಷಯ ಇರುವಂತದ್ದು, ವಿಷಯ ಸಂಕೇತ ಇಲ್ಲಿ ಕೊಟ್ಟಿರುವಂತದ್ದು, ಇನ್ನು ಸಮಯ ಯಾವ ಒಂದು ಅವಧಿಯಲ್ಲಿ ನಡೆಯುವಂತದ್ದಾಗಿದೆ, ಒಟ್ಟು ಅವಧಿ ಎಷ್ಟು ಅಂತ ಹೇಳಿ, ಇನ್ನು ಗರಿಷ್ಠ ಅಂಕಗಳು ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಪರೀಕ್ಷೆಗಳು ಯಾವಾಗ ಪ್ರಾರಂಭವಾಗುತ್ತವೆ ಅಂದಾಗ ದಿನಾಂಕ 18/3/2026ರಂದು ಬುಧವಾರದ ದಿನ ಪರೀಕ್ಷೆ ಪ್ರಾರಂಭವಾಗುತ್ತದೆ. SSLC ಪರೀಕ್ಷೆ ಒಂದರ ಒಂದು ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಾರ ಇದು ಪ್ರಾರಂಭವಾಗುವಂತದ್ದಾಗಿರ್ತದೆ. ಪ್ರಥಮ ಭಾಷೆ ಪರೀಕ್ಷೆ ಫಸ್ಟ್ ಡೇ ಇರುವಂತದ್ದಾಗಿದೆ. ಪ್ರಥಮ ಭಾಷೆ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ, ಇತರ ಪ್ರಥಮ ಭಾಷೆಗಳು ಓದ್ತಾ ಇದ್ದಲ್ಲಿ ಇತರ ಒಂದು ಪ್ರಥಮ ಭಾಷೆಗಳಿರುವಂತದ್ದಾಗಿದೆ. ಇಲ್ಲಿ ವಿಷಯ ಸಂಕೇತ ಇರುವಂತದ್ದಾಗಿದೆ. ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆ 15 ನಿಮಿಷದವರೆಗೆ ಪರೀಕ್ಷೆಗಳು ನಡೆಯುವಂತದ್ದಾಗಿದೆ. ಒಟ್ಟು ಅವಧಿಗಳು ನೋಡಿದಾಗ 3 ಗಂಟೆ 15 ನಿಮಿಷಗಳು, 3 ಗಂಟೆ ಪರೀಕ್ಷೆ ಬರೆಯುವುದಕ್ಕೆ ಪ್ಲಸ್ 15 ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. ಗರಿಷ್ಠ 100 ಅಂಕಗಳಿಗೆ ಈ ಒಂದು ಪ್ರಥಮ ಭಾಷೆಯ ಪರೀಕ್ಷೆ ನಡೆಯುವಂತದ್ದಾಗಿದೆ. ಇನ್ನು ಇದಾದ ನಂತರ 19/3/2026 ಗುರುವಾರ ಯುಗಾದಿ ಹಬ್ಬದ ಪ್ರಯುಕ್ತ ರಜೆ ದಿನ ಆಗಿರುವಂತದ್ದಾಗಿದೆ. ಇನ್ನು 20/3/2026 ಶುಕ್ರವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪರೀಕ್ಷೆ ಇರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ ಇರುವಂತದ್ದು 81 ಆಗಿರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ 1:15ರವರೆಗೆ ಇರುವಂತದ್ದು. 3 ಗಂಟೆ 15 ನಿಮಿಷ ಸಮಯಾವಕಾಶ, 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇನ್ನು 21/3/2026 ಶನಿವಾರ ರಂಜಾನ್ ಪ್ರಯುಕ್ತ ರಜಾ ದಿನ ಇರುವಂತದ್ದು. ಇನ್ನು 22/3/2026 ಭಾನುವಾರ ರಜಾ ದಿನ ಇರುವಂತದ್ದು. ಇನ್ನು ಇದಾದ ನಂತರ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ ವಿಷಯದ ಪರೀಕ್ಷೆ 23/3/2026 ಸೋಮವಾರದ ದಿನ ಇರುವಂತದ್ದಾಗಿದೆ. ಇತರ ಈ ವಿಷಯಗಳಿದ್ದಲ್ಲಿ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಓದ್ತಾ ಇದ್ದಲ್ಲಿ ಈ ವಿಷಯದ ಪರೀಕ್ಷೆಗಳಿರುವಂತದ್ದಾಗಿರ್ತದೆ. ವಿಜ್ಞಾನ ಸಬ್ಜೆಕ್ಟ್ ನ ಕೋಡ್ ಇರುವಂತದ್ದು 83 ಆಗಿರುವಂತದ್ದು. ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ ನಡೆಯುವಂತದ್ದು. 3 ಗಂಟೆ 15 ನಿಮಿಷ 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ.
ಇನ್ನು 24/3/2026 ಮಂಗಳವಾರ ಪರೀಕ್ಷೆ ಇರುವುದಿಲ್ಲ. ಇದು ಆದ ನಂತರ 25/3/2026 ಬುಧವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಓದ್ತಾ ಇದ್ದಲ್ಲಿ ಇಂಗ್ಲಿಷ್ ಅಥವಾ ದ್ವಿತೀಯ ಭಾಷೆ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಪರೀಕ್ಷೆ ಇರುವಂತದ್ದಾಗಿದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ನ ಸಬ್ಜೆಕ್ಟ್ ಕೋಡ್ ಇರುವಂತದ್ದು 31 ಆಗಿರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆಯವರೆಗೆ ಪರೀಕ್ಷೆ ಇರುವಂತದ್ದಾಗಿದೆ. 2 ಗಂಟೆ 45 ನಿಮಿಷ ಪ್ಲಸ್ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕಿರುವಂತಹ ಸಮಯಾವಕಾಶ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 26/3/2026 ಗುರುವಾರ ಪರೀಕ್ಷೆ ಇರುವುದಿಲ್ಲ. 27/3/2026 ಶುಕ್ರವಾರ ಪರೀಕ್ಷೆ ಇರುವುದಿಲ್ಲ. ಇನ್ನು ಇದಾದ ನಂತರ 28/3/2026 ಶನಿವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನದ ಪರೀಕ್ಷೆ ಇರುವಂತದ್ದು. ಸಬ್ಜೆಕ್ಟ್ ಕೋಡು 85 ಇರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆ ಇರುವಂತದ್ದು. 3 ಗಂಟೆ 15 ನಿಮಿಷಗಳು ಸಮಯ ಅವಕಾಶ ಕೊಟ್ಟಿರುವಂತದ್ದಾಗಿರ್ತದೆ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇನ್ನು 29/3/2026 ಭಾನುವಾರ ರಜಾ ದಿನ ಆಗಿರುವಂತದ್ದಾಗಿದೆ. ಇನ್ನು ಇದಾದ ನಂತರ ದಿನಾಂಕ 30/3/2026 ಸೋಮವಾರದ ದಿನ ತೃತೀಯ ಭಾಷೆ ಪರೀಕ್ಷೆ ಇರುವಂತ, ತೃತೀಯ ಭಾಷೆ ಹಿಂದಿ NCERT ಇರ್ಬೋದು ಅಥವಾ ಹಿಂದಿ ಇರ್ಬೋದು, ಅಥವಾ ತೃತೀಯ ಭಾಷೆ ಇತರ ಭಾಷೆಗಳು ಓದ್ತಾ ಇದ್ದಲ್ಲಿ ಈ ಒಂದು ಇತರ ಭಾಷೆಗಳ ಪರೀಕ್ಷೆ ಇರುವಂತದ್ದಾಗಿದೆ. ಇಲ್ಲಿ ಸಬ್ಜೆಕ್ಟ್ ಕೋಡ್ಗಳು ಇರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆವರೆಗೆ ನಡೆಯುವಂಥದ್ದು. 2 ಗಂಟೆ 45 ನಿಮಿಷ ಪ್ಲಸ್ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಸಮಯಾವಕಾಶ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಇದೇ ದಿನ NSQF ವಿಷಯಗಳು ಓದ್ತಾ ಇದ್ದಲ್ಲಿ ಈ ಒಂದು NSQF ನ ಪರೀಕ್ಷೆಗಳಿರುವಂತದ್ದಾಗಿರ್ತದೆ. ಇನ್ನು ಇದು ಆದ ನಂತರ 31/3/2026 ಮಂಗಳವಾರ ಮಹಾವೀರ ಜಯಂತಿ ಪ್ರಯುಕ್ತ ರಜಾ ದಿನ ಆಗಿರುವಂತದ್ದು. ಇನ್ನು 1/4/2026 ಬುಧವಾರದ ದಿನ JTS ವಿಷಯಗಳು ಅಧ್ಯಯನ ಮಾಡ್ತಾ ಇರುವಂತವರಿಗೆ ಪರೀಕ್ಷೆಗಳಿರುವಂತದ್ದಾಗಿರುತ್ತೆ. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ 1:15ರವರೆಗೆ 3 ಗಂಟೆ 15 ನಿಮಿಷಗಳು ಸಮಯಾವಕಾಶ ಇರುವಂತದ್ದಾಗಿದೆ. ಈ ರೀತಿಯಾಗಿ SSLC ಪರೀಕ್ಷೆಯ ಒಂದು ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಇರುವಂತದ್ದು. ಇದನ್ನ ಶಾರ್ಟ್ ಆಗಿ ನೋಡಿದಾಗ SSLC exam 1 2026ರ ಒಂದು ತಾತ್ಕಾಲಿಕ ವೇಳಾಪಟ್ಟಿಯೇ ಒಂದು ಶಾರ್ಟ್ ಅಂಶಗಳನ್ನ ನಾವು ನೋಡ್ಕೊಂಡು ಬಂದಾಗ ಫಸ್ಟ್ ಲ್ಯಾಂಗ್ವೇಜ್ ಇರುವಂತದ್ದು 18/3/2026. ಇನ್ನು ಮ್ಯಾಥಮೆಟಿಕ್ಸ್ ಇರುವಂತದ್ದು 20/3/2026, ಸೈನ್ಸ್ ಇರುವಂತದ್ದು 23/3/2026. ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಇರುವಂತದ್ದು 25/3/2026ರಂದು ನಡೆಯುವಂತದ್ದಾಗಿದೆ. ಇನ್ನು ಸೋಷಿಯಲ್ ಸೈನ್ಸ್ ಇರುವಂತದ್ದು 28/3/2026ರಂದು, ಥರ್ಡ್ ಲ್ಯಾಂಗ್ವೇಜ್ ಇರುವಂತದ್ದು 30/3/2026ರಂದು ಪರೀಕ್ಷೆಗಳು ಇರುವಂತದ್ದಾಗಿದೆ. ಇದು ತಾತ್ಕಾಲಿಕ ವೇಳಾಪಟ್ಟಿಯಾಗಿರುವಂತದ್ದು. ಅಂತಿಮ ವೇಳಾಪಟ್ಟಿ ಪ್ರಕಟವಾದ ನಂತರ ಆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.